ಎಷ್ಟೈತಿ ಗಾಡಿ ಲೋಡ್ ಪೂರ ಕ್ಯಾಬಿನ್ ಮಟ್ಟ ಅಷ್ಟೇ, ಭಾಳ ಏನಿಲ್ಲ. ಅದ್ರ ಸಂಬಂಧ ಬಿಲ್ ತೊಗೊಂಡು ಹೊಂಟೇನೀಗ. ಬಿಲ್ ತೊಗೊಂಡು ಹೋಗಿ ಬಿಲ್ ಕೊಡೋನವ್ರಿಗೆ ಒಟ್ಟು ಕೇಳಿ ಬರೋನು. ಫೋನ್ ಹಚ್ಚಿದ್ರೆ ಫೋನ್ ಹತ್ತವಲ್ದವ್ರಿಗೆ. ಗಾಡಿ ಪಾಯಿಂಟ್ಗೆ ಹಚ್ಚೀನಿ, 10 ಗಂಟೆಗೆ ಬರ್ತೀನಿ ಅಂದಾರ ಅವ್ರು. ಅಲ್ಲಿ ಮಟ್ಟ ತಾಡ್ಪಲ್ ಗಿಡ್ಪಲ್ ಹಚ್ಚಿದ್ರಾತ. ಇಲ್ಲೇ ಪೂರ ಗಾಡಿ ಖಾಲಿ ಮಾಡಿದ್ ನಾವು. ಪೂರ ಗಾಡಿ ಅಂತೂ ಖಾಲಿ ಆತೀಗ. ಸೀದಾ ಹೋಗೋನಿಗೆ ಇಲ್ಲಿಂದ. Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ. ಎಲ್ಲಿಪ್ಪ ಅಂದ್ರೆ ರಬ್ಕವಿಗೆ ಲೋಡ್ ಆಗೈತಿ. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಬೆಳಗ್ಗೆ 5 ಗಂಟೆ ಆಗೈತಿ ಈಗ. ಅದಕ್ಕೆ ಈಗ ಹೋಗೋಣ ಬರ್ರಿ. ಈಗ ಗಾಡಿ ಲೋಡಿಂಗಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಮಾಲ್ ಕಡಿಮೆ ಐತಿ, ಅದ್ರ ಸಂಬಂಧ ವಿಡಿಯೋ ಮಾಡಂಗಿಲ್ಲ. ಒಂದ್ ಸ್ವಲ್ಪ ಇದ್ದಿದ್ದಕ್ಕೆ ಮಾಡಿದ್ರೆ ಒಂದು 10 ಸೆಕೆಂಡ್ ಇದಾಕತ್ತದ, ಅದ್ರ ಸಂಬಂಧ ವಿಡಿಯೋ ಮಾಡಿಲ್ಲ ನಾನು. ನೋಡ್ರಿ ಇಲ್ಲಿ ಇಬ್ಬನಿ ಹೆಂಗೆ ಬಿದ್ದೈತೆ ಹಂಗೆ, ಫುಲ್ ಇಬ್ಬನಿ ಬಿದ್ದೈತಿ. ರೋಡ ಅಷ್ಟು ಕ್ಲಿಯರ್ ಕಾಣತ್ತಿಲ್ಲ. ನೋಡ್ರಿ ಇಲ್ಲಿ ಫುಲ್ ಇಬ್ಬನಿ ಯಾವ ನಮೂನಿ ಬಿದ್ದೈತಿ. ನಮ್ಮ ಮನೆ ಬಿಟ್ಟು ಬರೀ ಇನ್ನೂ 2 ಕಿಲೋಮೀಟ್ರ್ ಬಂದಿಲ್ಲ, ಅಲ್ಲಿ ಮಟ್ಟ ಆದ್ರೂ ಪೂರಾ ರೋಡ ಕಾಣತ್ತಿಲ್ಲ, ಆ ನಮೂನಿ ಐತಿ. ಕರೆಕ್ಟ್ ಒಂದು ತಾಸಿಗೆ 15 ಕಿಲೋಮೀಟ್ರ್ ಬಂದೇನಿ ನಾನು ಬರೀ. ಆ ನಮೂನಿ ಇಬ್ಬನಿ ಬಿದ್ದೈತಿ ಇಲ್ಲಿ ಎಲ್ಲ ರೋಡ್ನ್ಯಾಗ ಪೂರ. ಕುಸುಗಲ್ ದಾಟಿ ಮ್ಯಾಗು ಅಷ್ಟು ಒಂದು 7-8 ಕಿಲೋಮೀಟ್ರ್ ಅಷ್ಟು ಬಿದ್ದೈತಿ. ಈಗ ಇಲ್ಲಿಂದ ಒಂದು ಸ್ವಲ್ಪ ಕಡಿಮೆ ಐತಿ. ಈಗ ಹೊಂಟೇನಿ ಇಲ್ಲಿಂದ. ಅಲ್ಲಿಂದ ಬರೀ 30-20 ಅಷ್ಟೇ ಸ್ಪೀಡ್ ಬಂದೈತಿ. ಇಲ್ಲಿಂದ ಬಂದ ಮ್ಯಾಗ ಈಗ ಟಾಪ್ ಗೇರ್ ಹಾಕೊಂಡು ಹೋಗ್ತೇನೆ. ಎಲ್ಲಿ ಮಟ್ಟ ಬಂದೇನಪ್ಪ ಅಂದ್ರೆ ಕೊನ್ನೂರು ಮಟ್ಟ ಬಂದೀನಿ. ಇದು ಕೊನ್ನೂರು ಅಪ್ ಹತ್ತಿ ಅಲ್ಲಿ ಲೆಫ್ಟ್ ಹೊಡಿಬೇಕು ಕುಳಗೇರಿ ಕ್ರಾಸ್ನಿಂದ. ಇದು ಅಪ್ ಅದ, ಇದನ್ನ ಹತ್ತಿ ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಇಳಿಬೇಕು. ಲೆಫ್ಟ್ ಇಳಿದ ಕೂಡಲೇ ಸೀದಾ ಕುಳಗೇರಿ ಕ್ರಾಸ್, ಅಲ್ಲಿಂದ ಲೆಫ್ಟ್ ಹೋಗ್ಬೇಕು ನಾವು. ಇದ ಕುಳಗೇರಿ, ಇಲ್ಲೇ ನಾವು ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ಸೀದಾ ರಾಮದುರ್ಗದ ಹೋಗತ್ತಿದೆ. ನಾವು ರಾಮದುರ್ಗ ರೋಡ್ ಹಿಡ್ದು ಹೋಗ್ಬೇಕು ಈಗ. ಇಲ್ಲೇ ಲೆಫ್ಟ್ ಹೊಡಿಬೇಕು. ಸೀದಾ ಹೋದ್ರೆ ಬಿಜಾಪುರ, ಬಾಗಲಕೋಟೆ, ಈ ಕಡೆ ರೈಟ್ ಸೈಡ್ ಹೋದ್ರೆ ಬಾದಾಮಿ. ಇಲ್ಲಿ ನಾವು ಲೆಫ್ಟ್ ಹೊಂಟೇವಿ ಈಗ ರಾಮದುರ್ಗ ಕಡೆ. ಸೀದಾ ಒಂದು 10 ಕಿಲೋಮೀಟ್ರ್ ಹೋಗ್ಬೇಕು. 10 ಕಿಲೋಮೀಟ್ರ್ ಹೋದ್ಮ್ಯಾಗ ಅಲ್ಲಿ ಒಂದು ಕಮಾನ್ ಬರ್ತೈತಿ, ಆ ಕಮಾನ್ದಾಗ ರೈಟ್ ಹೊಡಿಬೇಕು ಮತ್ತೆ. ಈಗ ಇಲ್ಲೇ ರೈಟ್ ಹೊಡಿಬೇಕ. ಈ ಸಣ್ಣ ಕಮಾನ್ ಐತಲ್ಲ, ಇದ್ರೊಳಗೆ ಆಸೆ ಹೋಗ್ಬೇಕು ಈಗ. ಇದ ಕಮಾನ್ ಒಳಗೆ ಆಸೆ ಹೋಗ್ಬೇಕು ಸೀದಾ. ಇಲ್ಲಿಂದ 10 ಕಿಲೋಮೀಟ್ರ್ ಹೋದ್ರೆ ಅಲ್ಲಿ ಲೋಕಾಪುರ ರೋಡ್ ಸಿಗ್ತೈತೆ ಆ ಕಡೆ. ರಾಮದುರ್ಗದ್ದು ದಾಟಿ ಹೋಗ್ತೇವೆ ನಾವು. ಇಲ್ಲೇ ಊರಾಗ ಒಂದು ಸ್ವಲ್ಪ ರೋಡ್ ಕೆಟ್ಟೈತಿ ಇದು, ಯಾಕಂದ್ರೆ ಊರಾಗ ಹಸಿ ಹೋಗ್ಬೇಕಲ್ಲ, ಅದ್ರ ಸಂಬಂಧ ಒಂದು 3-4 ಕಿಲೋಮೀಟರ್ಸ್ ಕೆಟ್ಟೈತಿ. ಆಮ್ಯಾಗ ಮತ್ತೆ ಪೂರ ಚೌಕ ಐತಿ. ನಡು ಊರಾಗ ಹಸಿ ಹೋಗ್ಬೇಕು. ಇಲ್ಲಿ ಹಿಂಗೆ ಗಾಡಿ ಹೋಗಾಕದು ಏನು ಪ್ರಾಬ್ಲಮ್ ಇಲ್ಲ, ಆದ್ರೆ ದೊಡ್ಡ ಗಾಡಿ ಯಾರಾದ್ರು ಅಷ್ಟು ಬಂದ್ರೆ ಪ್ರಾಬ್ಲಮ್ ಆಕತಿ.
ಈ ಊರು ಖಾನಾಪುರ ಅಂತ ಹೇಳಿ, ಖಾನಾಪುರದಾಗ ಅದೇನ ಈಗ. ಅಲ್ಲಿಂದ ಸೀದಾ ಈಗ ರೋಡಿಗೆ ಟಚ್ ಆಗಕ್ಕೆ ಬಂದೆ. ಈ ಬಸ್ ಬಂತು ನೋಡ್ರಿ ಇಲ್ಲಿ. ಇದೇ ಮೇನ್ ರೋಡು. ಇಲ್ಲಿ ಲೆಫ್ಟ್ ಹೊಡೆದ್ರೆ ರಾಮದುರ್ಗ ಹೋಗ್ತೈತಿ, ನಾವು ರೈಟ್ ಹೊಡಿಬೇಕು. ರೈಟ್ ಹೊಡೆದು ಸೀದಾ ಲೋಕಾಪುರಕ್ಕೆ ಹೋಗ್ಬೇಕು. ಫೈನಲ್ ಆಗಿ ಈಗ ಲೋಕಾಪುರ ರೀಚ್ ಆದೆ. ಇಂದ ಸೀದಾ ಬಿಟ್ಟ ಈಗ ಲೋಕಾಪುರಕ್ಕೆ ರೀಚ್ ಆಗೀನಿ. ಇದ ಲೋಕಾಪುರ. ಇಲ್ಲಿಂದ ಸೀದಾ ಮುಧೋಳಕ್ಕೆ ಹೋಗ್ಬೇಕು. ಮುಧೋಳಿಂದ ಮಾಲಿಂಗ್ಪುರ, ಮಾಲಿಂಗ್ಪುರಿಂದ ರಬಕವಿಗೆ ಹೋಗೋಣ. ಈಗ ನೋಡೋಣ, ಇಲ್ಲೇ ಎಲ್ಲಾರ ಹೋಟೆಲ್ ಸಿಕ್ಕರೆ ನಾಷ್ಟ ಮಾಡೇ ಬಿಡೋಣ ಇಲ್ಲೇ. ಟೈಮ್ ಯಾಕಂದ್ರೆ 8:10 ಆಗೈತಿ ಈಗ ಇಲ್ಲಿ. ಸೈಡ್ ಹಾಕೀನಿ, ಸೈಡ್ ಹಾಕಿ ನಾಷ್ಟ ಗಿಷ್ಟ ಮಾಡಿ ಹೋದ್ರ ಅಂತೇಳಿ ನಾಷ್ಟ ಮಾಡೋ ಮೊದ್ಲು ನಮ್ಮ ಗಾಡಿ ನೋಡ್ರಿ ಇಷ್ಟ ಲೋಡ್ ಐತಿ ಈಗ. ಭಾಳ ಐತ್ಲ, ಕಡಿಮೆ ಐತಿ ಪೂರ. ಎಷ್ಟೈತಿ ಗಾಡಿ ಲೋಡ್ ಪೂರ ಕ್ಯಾಬಿನ್ ಮಟ್ಟ ಅಷ್ಟೇ, ಭಾಳ ಏನಿಲ್ಲ. ಅದ್ರ ಸಂಬಂಧ ಪುರಿ ತೊಗೊಂಡೇನೀಗ ಮತ್ತೊಂದು ಸಿಂಗಲ್. ನಾಷ್ಟ ಅಂತ ಆತ, ಸೀದಾ ಹೋಗೋಣ ಈಗ ಇಲ್ಲಿಂದ. ಸೀದಾ ಅಲ್ಲಿಂದ ನಾಷ್ಟ ಮಾಡಿಬಿಟ್ಟವ. ಈಗ ಮಾಲಿಂಗ್ಪುರ್ ರೀಚ್ ಆಗೀನಿ. ಇಲ್ಲೇ ಮುಂದೋಗಿ ರೈಟ್ ಹೊಡಿಬೇಕು ಸರ್ಕಲ್ನ್ಯಾಗ. ಇಲ್ಲಿಂದ 13 ಕಿಲೋಮೀಟ್ರ್ ಐತೆ ಅದ ರಬಕವಿ. ಇದು ಸರ್ಕಲ್ನ್ಯಾಗ ರೈಟ್ ಹೊಡಿಬೇಕು. ಆ ಸರ್ಕಲಿಂದ ಮತ್ತೊಂದು ಸರ್ಕಲಿಗೆ ಬಂದ್ವಿ ಈಗ. ಇಲ್ಲಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಸೀದಾ ಒಂದ ರೋಡ ಆಗಿದೆ ರಬಕವಿಗೆ. ಫೈನಲ್ ಆಗಿ ನಾನು ರಬಕವಿ ರೀಚ್ ಆದೆ. ಇಲ್ಲಿ ಐತೆ ನೋಡ್ರಿ ಇಂಥದ್ದು ಬಿಲ್ಡಿಂಗ್, ಇದು ವೈಟ್ ಕಲರ್ ಬಿಲ್ಡಿಂಗ್ ಐತಲ್ಲ, ಇದು ಹಜಾರೆ ಟೆಕ್ಸ್ಟೈಲ್. ನಾವು ಖಾಲಿ ಮಾಡೋದು ಇವ್ರದ್ದು ಇನ್ನೊಂದು ಅಂಗಡಿ ಹಜಾರೆ ಬಜಾರಕ್ಕೆ ಹೋಗ್ಬೇಕು, ಅಲ್ಲಿ ಹೋಗಿ ಖಾಲಿ ಮಾಡ್ಬೇಕು. ಮುಂದೋಗಿ ಲೆಫ್ಟ್ ಹೊಡೆದು ಮತ್ತೆ ರೈಟ್ ಹೊಡಿಬೇಕು. ಇದು ಹಜಾರೆ ಟೆಕ್ಸ್ಟೈಲ್. ಇಂಥದ ಅಂಗಡಿಗೆ, ದೊಡ್ಡ ಅಂಗಡಿಗೆ ಅಲ್ಲಿ ಖಾಲಿ ಮಾಡಿಬೇಕು ಪೂರ ಗಾಡಿ. ಇಲ್ಲೇ ರೈಟ್ ಹೊಡಿಬೇಕು ಮುಂದೆ. ಇಲ್ಲೇ ನೋಡ್ರಿ, ಎಲ್ಲ ಸೇಮ್ ಒಂದೇ ಟೈಪ್ ಹೆಂಗದ ಮನಿ ಅಷ್ಟು ಎಲ್ಲ ಒಂದೇ ಸೇಮ್ ಅದಾವ ಪೂರ ಅಷ್ಟು ಮನಿ. ಇಲ್ಲ ಐತೆ ನೋಡ್ರಿ ನಾವು ಖಾಲಿ ಮಾಡೋದು ಹಜಾರಿ ಬಜಾರ್. ಇಲ್ಲೇ ಖಾಲಿ ಮಾಡ್ಬೇಕು ನಾವು ಪೂರ ಗಾಡಿ. ಇಂಜಿನ್ ಪಾಯಿಂಟಿಗೆ ಹೋಗಿ ಹಚ್ಬೇಕು. ಚಲೋ ಆಗೈತಿ ಎಲ್ಲ ಗೊತ್ತಿಲ್ಲ. ಟೈಮ್ ಈಗ 9:40 ಆಗೈತಿ. ಇದರಿಂದ ಹಚ್ಬೇಕು ಗಾಡಿ. ಇಲ್ಲೇ ಐತೆ, ಅದಕ್ಕೂ ಲೆಫ್ಟ್ ಹೋಗಾಕ ದಾರಿ.
ಇಲ್ಲೇ ಹೋಗ್ಬೇಕು. ಇನ್ನೂ ಯಾವ ಗಾಡಿ ಬಂದಿರಕ್ಕಿಲ್ಲ. ಇದ ಪೂರ ಇಲ್ಲೇ ಖಾಲಿ ಮಾಡ್ಬೇಕು. ಇಲ್ಲೇ ಐತಿ ನೋಡ್ರಿ ಹಜಾರಿ ಬಜಾರ್. ಅಲ್ಲಿ ಹೋಗಿ ಹಿಂದಿನ ಗೇಟಿಗೆ ಹೋಗಿ ಗಾಡಿ ಹಚ್ಚು ಮೊದ್ಲು. ಬಿಲ್ ತೊಗೊಂಡು ಹೊಂಟನಿಗೆ, ಬಿಲ್ ತೊಗೊಂಡು ಹೋಗಿ ಬಿಲ್ ಕೊಡೋನು ಅವ್ರಿಗೆ. ಒಟ್ಟು ಕೇಳಿ ಬರೋನು. ಫೋನ್ ಹಚ್ಚಿದ್ರೆ ಫೋನ್ ಹತ್ತವಲ್ದವ್ರಿಗೆ. ಎಂಟ್ರೆನ್ಸ್ ಇಲ್ಲೇ ಒಳಗೆ ಹೋಗೋಣ ಈಗ. ಒಳಗೆ ಹೋಗಿ ಕೇಳಿ ಬರ್ಬೇಕು ಅವ್ರಿಗೆ. ಬಿಲ್ ಕೊಡಕ್ಕೆ ಹೋಗಿದ್ಯಾ, ಅವರು 10 ಗಂಟೆಗೆ ಬರ್ತಾರಂತೆ. ಅದಕ್ಕೆ ಈಗ ಸೀದಾ ಹೊಳ್ಳಿ ಗಾಡಿ ಕಡೆ ಹೋಗೋಣ. ಗಾಡಿ ಕಡೆ ಹೋಗಿ ತಾಡ್ಪಲ್ ಗಿಡ್ಪಲ್ ಉಚ್ಚಿ ಗಾಡಿ ಹಚ್ಚಿದ್ರ ಅಲ್ಲೇ ಗೇಟಿಗೆ. ನಮ್ಮ ಗಾಡಿ ಇಲ್ಲೇ ಐತಿ. ಇಲ್ಲಿಂದ ಈ ಗೇಟಿಗೆ ಹಚ್ಬೇಕು ಈಗ. ಇಲ್ಲೇ ಗೇಟಿಗೆ ಹಚ್ಚೋಣ ಮೊದ್ಲು. ಇಲ್ಲಿ ಸಾಲಿ ಐತಿ, ಹುಡುಗರು ಎಲ್ಲ ಪ್ರಾರ್ಥನೆ ಮಾಡಕ್ಕೆ ನಿಂದ್ರತಾವ ಈಗ. ಇದೇ ಗೇಟಿಗೆ ಹಚ್ಬೇಕಂತ. ಗಾಡಿ ಪಾಯಿಂಟ್ಗೆ ಹಚ್ಚೀನಿ. 10 ಗಂಟೆಗೆ ಬರ್ತೀನಿ ಅಂದಾರ ಅವ್ರು. ಅಲ್ಲಿ ಮಠ ತಾಡ್ಪಲ್ ಗಿಡ್ಪಲ್ ಉಚ್ಚಿದ್ರಾತ. ಪ್ರಾರ್ಥನಾ ಮಾಡತ್ತಾರ ಹುಡುಗರು ಎಲ್ಲರೂ. ಪೂರ ಸಾಲಿ ಐತಿ ಇದು, ಸಾಲಿ ಬಾಜುನ ಐತಿ ಪೂರ ಇದು ಹಜಾರೆ ಬಜಾರ್. ನಮ್ಮ ಗಾಡಿ ಹಗ್ಗ ತಾಡ್ಪಲದು ಎಲ್ಲ ಹಚ್ಚೀವಿ. ಗಾಡಿ ಸೈಡ್ ಮತ್ತು ಸೈಡನ್ನು ಹಚ್ಚೀವಿ. ಯಾಕಂದ್ರೆ ಇನ್ನೊಂದು ಗಾಡಿ ಬಂದೈತಿ ಇಲ್ಲಿ ಖಾಲಿ ಮಾಡಕ್ಕೆ ಲಾರಿ. ನಮ್ಮ ಗಾಡಿ ಈ ಕಡೆ ಗಾಡಿ ಈ ಕಡೆ ಒಂದು ಸ್ವಲ್ಪ ಸೈಡ್ ಹಚ್ಚೀವಿ ದಂಡಿಗೆ. ಯಾಕಂದ್ರೆ ಇದೊಂದು ಲಾರಿ ಬಂದೈತಿ ಖಾಲಿ ಮಾಡೋಕೆ. ಇದು ಲಾರಿ ಇಲ್ಲೇ ಖಾಲಿ ಆಕೈತಿ. 6 ಚೀಲ ಬ್ಯಾಳೆ ಅದಾವು. ಬರೀ ನಮಗೆ 11 ಪೀಸ್ ಗಾದಿ ಅದಾವ ಇದ್ರಾಗ ಅಷ್ಟೇ. ಗಾಡಿ ಪಳಕ ಗಿಳಕ ಎಲ್ಲ ಹಚ್ಚೀವಿ. ಆದ್ರೆ ಈ ಲಾರಿ ಖಾಲಿ ಮಾಡತ್ತಾರ. ಅವ್ರು ಖಾಲಿ ಮಾಡ್ರು ಬಂದಾರ, ನಮ್ಮ ಗಾಡಿ ಖಾಲಿ ಮಾಡ್ರು ಇನ್ನೂ ಬಂದಿಲ್ಲ. ಮತ್ತು ಇಷ್ಟ ಮಟ್ರಲ್ಲಿ ಐತಿ ನಮ್ಮ ಗಾಡ್ಯಾಗ 12 11 ಪೀಸ್ ಗಾದಿ ಅದಾವು. ಫೈನಲ್ ಆಗಿ ಗಾಡಿ ಖಾಲಿ ಮಾಡತ್ತಾರ ನಮ್ಮದು. ಇವು ಎರಡು ಆದ್ರೆ ಆತೆ. ಅಣ್ಣ, ಹಿಂಗೆ ಜಿ ಹಿಂಗೆ ಸೀದಾ ಜಗ್, ಸೀದಾ ಜಗ್ ಬರ್ತೈತಿ ನಡಕ್. ಪೂರ ಗಾಡಿ ಖಾಲಿ ಆದ್ ನಮ್ದು. ಫೈನಲ್ ಆಗಿ ನಮ್ಮ ಗಾಡಿ ಪೂರ ಖಾಲಿ ಆತ. ರಿಸೂಡ್ ಗಿಸೂಡ್ ಎಲ್ಲ ತೊಗೊಂಡನಿಗೆ ಸೀದಾ ಹೋಗೋಣ ಈಗ ಹುಬ್ಳಿಗೆ. ಇಲ್ಲೇ ಪೂರ ಗಾಡಿ ಖಾಲಿ ಮಾಡಿದ್ ನಾವು. ಪೂರ ಗಾಡಿ ಅಂತೂ ಖಾಲಿ ಆತೀಗ. ಸೀದಾ ಹೋಗೋಣ ಈಗ ಇಲ್ಲಿಂದ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಮುದೋಳಕ್ಕೆ ಬಂದೇನಿ. ಈಗ ಮುದೋಳಕ್ಕೆ ಬಂದೇನಿ ಖಾಲಿ ಮಾಡಿ. ಇವತ್ತು ಟೈಮ್ ಕರೆಕ್ಟ್ ಐತಿ ನಮ್ದು. ಯಾಕಂದ್ರೆ ನಾಳೆ ಐತಿ ಇಲ್ಲಿ ಫಂಕ್ಷನ್ ಪೂರ ದೊಡ್ಡದು ಮುಧೋಳ ತುಂಬ ರನ್ನ ವೈಭವ ಅಂತೇಳಿ ನಾಳೆ ಮಾಡತ್ತಾರ. ಪೂರ ನಾಳೆ ಪೂರ ಮುಧೋಳ ಬಂದಿರ್ತೈತಿ. ಅದ್ರ ಸಂಬಂಧ ಇವತ್ತು ಬಂದಿದ್ದ ಚಲೋ ಆಗೈತೆ ನಾವು. ಇಲ್ಲಿಗ ನಾಳೆ ಪೂರ ಟ್ರಾಫಿಕ್ನಾಗ ಆಕೈತಿ ಇಲ್ಲಿ. ನೋಡ್ರಿ, ಇಲ್ಲಿ ಪೊಲೀಸರು ಬಸ್ಸದು ಎಲ್ಲ ನಾಳೆ ಸಂಬಂಧ ಇದೆ. ಯಾಕಂದ್ರೆ ದೊಡ್ಡ ಪ್ರಮಾಣದಾಗ ಆಕೈತಿ ಇಲ್ಲಿ ರನ್ ವೈಭವ. ಅದ್ರ ಸಂಬಂಧ ಅರ್ಜುನ್ ಜನ್ಯ ಅದು ಎಲ್ಲರೂ ಬರತ್ತಾರ ಇಲ್ಲಿ ಹಾಡು ಹಾಡಕ್ಕೆ. ಪೂರ ಇಡೀ ಮುಧೋಳ ಡೆಕೋರೇಷನ್ ಮಾಡ್ರ ಈ ಟೈಪ್ ಪೂರ ಎಲ್ಲ.
ಇದ ನೋಡ್ರಿ, ಇದ ಗ್ರೌಂಡ್ನಾಗ ಐತಿ ನಾಳೆ. ಅರ್ಜುನ್ ರೈಜನ್ಯ, ರಚಿತಾ ರಾಮ್, VP ಎಲ್ಲ ಕೂಡ ಇಲ್ಲೇ ಬರತ್ತಾರ ಅವ್ರು ನಾಳೆ. ನಾಳೆ ಇಲ್ಲಿ ಹಾಡಿಂದದು ಎಲ್ಲ ಪ್ರೋಗ್ರಾಮ್ ಐತಿ ಪೂರ ಮುಧೋಳ್ದಾಗ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಮುದ್ದೇನೂರಿಗೆ ಬಂದೆ. ಇಲ್ಲೇ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ಸೀದಾ ಕುಳಗೇರಿ ಕ್ರಾಸ್ ಹೋಕೈತಿ. ಇಲ್ಲಿಂದ ಒಂದು 13 ಕಿಲೋಮೀಟ್ರ್. ಸೀದಾ ಹೋದ್ರೆ ಧಾರವಾಡ 80, ರಾಮದುರ್ಗ 10 ಐತಿ. ನಾವು ಇಲ್ಲಿಯ ಸರ್ಕಲ್ನಾಗ ಲೆಫ್ಟ್ ಹೊಡಿಬೇಕು. ಇಲ್ಲಿಂದ ಸೀದಾ ಈಗ ನಾನ್ ಸ್ಟಾಪ್ ಕುಳಗೇರಿ ಕ್ರಾಸಿಗೆ ಹೋಗೋಣ. ಫೈನಲ್ ಆಗಿ ಈಗ ಕುಳಗೇರಿ ಕ್ರಾಸಿಗೆ ಬಂದೆ. ಅದೇ ಮುಂದೆ ಹೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ್ರೆ ಸೀದಾ ಹುಬ್ಳಿಗೆ ಹೋಗ್ತೀವಿ ನಾವು. ಇಲ್ಲೇ ರೈಟ್ ಹೊಡಿಬೇಕು. ಸೀದಾ ಹೋದ್ರೆ ಬಾದಾಮಿ ಹೋಗತಿ. ನಾವು ಇಲ್ಲೇ ರೈಟ್ ಹೊಡಿಬೇಕು. ಇಲ್ಲಿಂದ 88 ಕಿಲೋಮೀಟ್ರ್ ಹುಬ್ಳಿ. ಗಾಳಿ ನೋಡ್ರಿ ಅಲ್ಲಿ ಹೆಂಗೆ ಮಾಡೈತಿ ಹಂಗೆ. ಅಲ್ಲಿಂದ ಬಿಟ್ಟವ ಸೀದಾ ಈಗ ನವಲ್ಗುಂದಕ್ಕೆ ಬಂದೇನಿ. ಇಲ್ಲೇ ಭಾಳ ದಿನ ಆಗೈತೆ ಪಲಾವ್ ತಿಂದ. ಅದ್ರ ಸಂಬಂಧ ಇಲ್ಲಿ ಪಲಾವ್ ತಿಂದು ಹೋಗೋಣ ಈಗ. ಇಲ್ಲೇ ಐತಿ ಪಲಾವ್ ಅಂಗಡಿ, ಲಾಲ್ಗುಡಿ ಹನುಮ ಪಲಾವ್ ಅಂತೇಳಿ. ಇಲ್ಲೇ ತಿಂದ ಹೋದ್ರ ಆತೀಗ. ಪಲಾವು ಮತ್ತು ಮಿರ್ಚಿ ತೊಗೊಂಡೇನಿ ಈಗ. ಅಲ್ಲಿಂದ ಸೀದಾ ಊಟ ಮಾಡಿ ಬಿಟ್ಟವ. ಈಗ ಹುಬ್ಳಿ ರಿಂಗ್ ರೋಡ್ ಟಚ್ ಆಗೇನಿ. ಇಲ್ಲಿಂದ 10 ಕಿಲೋಮೀಟ್ರ್ ಐತಿ ನಮ್ಮ ಕಂಪ್ನಿ. ಸೀದಾ ಕಂಪ್ನಿಗೆ ಹೋಗೋಣ. ಕಂಪ್ನಿಗೆ ಹೋಗಿ ಮತ್ತೆ ಪಾಳೆ ಹಚ್ಚೋಣ. ಯಾಕಂದ್ರೆ ಇವತ್ತು 21ನೇ ತಾರೀಕು, ಮತ್ತೆ ಲೋಡಿಂಗ್ ಹಾಕಾವ ಇನ್ನು ಕಂಪ್ನ್ಯಾಗ, ಅದ್ರ ಸಂಬಂಧ. ಇದ ರಿಂಗ್ ರೋಡ್ ಪೂರ. ಇಲ್ಲಿಂದ ಸೀದಾ 10 ಕಿಲೋಮೀಟ್ರ್ ಐತಿ ಕಂಪ್ನಿ. ಫೈನಲ್ ಆಗಿ ಕಂಪ್ನಿಗೆ ಬಂದೀನಿ. ಕಂಪ್ನಿಗೆ ಬಂದು ಪಾಳೆ ಹಚ್ಚೀನಿ. ಒಟ್ಟು ನನ್ನ ಮುಂದೆ ಒಟ್ಟು ಮೂರು ಗಾಡಿ ಅದಾವು. ಇವತ್ತು ನಾಲ್ಕನೇ ಪಾಳೆ ನಮ್ದು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.